ನಮಸ್ಕಾರ ಸ್ನೇಹಿತರೆ, ನನ್ನ ಫಾಲೋವರ್ಸ್ಗೆ, ನನ್ನ ಅಭಿಮಾನಿಗಳಿಗೆ ಒಂದು ಕಿವಿಮಾತು. ನಾನು ಕೆಲವೊಂದು ಪ್ರಮೋಷನ್ ಮಾಡಕ್ ಹೋಗ್ತಾ ಇದ್ದೀನಿ. ದಯವಿಟ್ಟು ಆ ಪ್ರಮೋಷನ್ ಅಂಗಡಿ ಸ್ಕ್ರೀನ್ ಮೇಲೆ ಅವರ ಅಂಗಡಿ ನಂಬರ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ನನ್ನ ನಂಬರ್ ಕೇಳಿ ತಿಳ್ಕೊಬೇಡಿ. ನನ್ನ ಮೂರ್ತಿ ನಂಬರ್ ಕೊಡಿ, Krishna Murthy ನಂಬರ್ ಕೊಡಿ ಅಂತ ನನ್ನ ನಂಬರ್ ಕೇಳ್ಬಿಟ್ಟು ಅವ್ರನ್ನ ತಿಳ್ಕೊಬೇಡಿ. ದಯವಿಟ್ಟು ನನಗೆ ಫೋನ್ ಮಾಡಿ, ಇನ್ಸ್ಟಾದಲ್ಲಿ ಮೆಸೇಜ್ ಅಲ್ಲಿ ಮಾಡಿ, ಮತ್ತೆ ವಾಯ್ಸ್ ಮೆಸೇಜ್ ಅಲ್ಲಿ ಮಾಡಿ, ಆಡಿಯೋ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ. ಎಲ್ಲ ತರ ನನ್ಗೆ ಈ 100 ಕಾಲ್ ಬರ್ಲಿ. ನಾನು ನನ್ಗೆ ಸಮಯ ಇಲ್ಲದಿದ್ರು ಕೂಡ ಮತ್ತೆ ಇನ್ನೊಂದ್ಸಾರಿ ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ. ದಯವಿಟ್ಟು ನಾನು ಪ್ರಮೋಷನ್ ಮಾಡೋ ಅಂಗಡಿಗಳಿಗೆ ನೀವು ಫೋನ್ ಮಾಡ್ಬಿಟ್ಟು ನನ್ನ ನಂಬರ್ ಕೇಳಬೇಡಿ. ದಯವಿಟ್ಟು ನನಗೆ ಫೋನ್ ಮಾಡಿ, ಇನ್ಸ್ಟಾದಲ್ಲಿ ಮೆಸೇಜ್ ಅಲ್ಲಿ ಮಾಡಿ, ಇಲ್ಲ ವಾಯ್ಸ್ ಮೆಸೇಜ್ ಅಲ್ಲಿ ಕಳಿಸಿ, ಇಲ್ಲ ಆಡಿಯೋ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ. ನಾನು ಸಮಯ ಇಲ್ದಿದ್ರು ಮತ್ತೆ ನಿಮ್ಗೆ ರಿಪ್ಲೈ ಮಾಡ್ತೀನಿ ನಾನು. ದಯವಿಟ್ಟು ನಾನು ನಂಬರ್ ಕೊಡ್ತೀನಿ, ಬೇಕಾದ್ರೆ ನನಗೆ ಮಾಡಿ ನೀವು. ನನ್ನ ಇನ್ಸ್ಟಾ ಐಡಿಗೆ ಮಾಡಿ ನಂಬರು ನಾನು ಕೊಡ್ತೀನಿ. ದಯವಿಟ್ಟು ಅವ್ರಿಗೆ ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಕೆಲವೊಬ್ಬರು ಫೋನ್ ಮಾಡಿ ನಂಗೆ ಬೇಜಾರ್ ಮಾಡಿದ್ದಾರೆ. ದಯವಿಟ್ಟು ನಿಮ್ ಕಾಲಕ್ಕೆ ಬಿದ್ದು ಕ್ಷಮೆ ಕೇಳ್ತೀನಿ. ದಯವಿಟ್ಟು ಅವ್ರಿಗೇನು ಫೋನ್, ನನಗೆ ಫೋನ್ ಮಾಡಿ, 100 ಕಾಲ್ ಮಾಡಿ, ನಾನ್ ನಿಮ್ಗೆ ರಿಪ್ಲೈ ಕೊಡ್ತೀನಿ. ನೀವು ಬೆಳೆಸಿರೋದು, ನೀವ್ ಹಾಕಿರೋ ಅನ್ನ ನಾನು ತಿಂತಾ ಇರೋದು. ನೀವು ಬೆಳೆಸಿರೋ ಮನೆ ಮಗ, ನಿಮ್ಮ ಅಣ್ಣ ತಮ್ಮಂದ್ರು. ನನಗೆ ಕಾಲ್ ಮಾಡಿ, 12 ಗಂಟೆ ರಾತ್ರಿಗೆ ಬೇಕಾದ್ರೆ ಕಾಲ್ ಮಾಡಿ, ನಾನು ರಿಸೀವ್ ಮಾಡ್ತೀನಿ. ನಾನೇನ್ ಮಹಾರಾಜ ಅಲ್ಲ, ಹೀರೋ ಅಲ್ಲ. ದಯವಿಟ್ಟು ಕ್ಷಮಿಸಿ ನನ್ನ ಪ್ರಭುಗಳೇ, ನನ್ನ ಅಭಿಮಾನಿಗಳೇ, ಎಲ್ಲ ಕ್ಷಮಿಸಿ. ದಯವಿಟ್ಟು ನನ್ಗೆ ಕಾಲ್ ಮಾಡಿ. ನಮಸ್ಕಾರ ಸ್ನೇಹಿತರೆ.